ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ. ಎರಡು ಬಾರಿ ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದ manmohansingh ಇನ್ನಿಲ್ಲ. ಗುರುವಾರ ಸಂಜೆ ವೇಳೆಗೆ ಅವರ ಆರೋಗ್ಯ ಬಿಗಡಾಯಿಸಿ ತೀವ್ರ ಉಸಿರಾಟ ಸಮಸ್ಯೆ ಕಾಣಿಸಿಕೊಂಡ ಹಿನ್ನೆಲೆ ರಾತ್ರಿ ಎಂಟು ಗಂಟೆಗೆ ಅವರನ್ನು ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ರಾತ್ರಿ ಒಂಬತ್ತು ಐವತ್ತರ ವೇಳೆಗೆ ಅವರು ಕೊನೆಯುಸಿರೆಳೆದರು ಎಂದು ವೈದ್ಯರು ತಿಳಿಸಿದ್ದಾರೆ. ಸುದ್ದಿ ತಿಳಿಯುತ್ತಿದ್ದಂತೆ Congress ನ ಪ್ರಮುಖ ನಾಯಕರು ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ. ಬೆಳಗಾವಿಯ Congress ಅಧಿವೇಶನದಲ್ಲಿ ಭಾಗಿಯಾಗಿದ್ದ Rahul gandhi, Mallikarjunkarge ಮತ್ತಿತರ ನಾಯಕರು ವಿಶೇಷ ವಿಮಾನ ಮೂಲಕ ದೆಹಲಿಗೆ ತೆರಳಿ manmohansingh ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದರು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಪ್ರಧಾನಮಂತ್ರಿಯಾಗಿದ್ದ ಅವರು ನಂತರ ರಾಜ್ಯ ರಾಜ್ಯಸಭೆ ಸದಸ್ಯರಾಗಿ ರಾಜಕಾರಣದಲ್ಲಿ ಮುಂದುವರೆದಿದ್ದರು. ಆದರೆ ಅನಾರೋಗ್ಯ ಹಾಗೂ ವಯೋಸಹಜ ಸಮಸ್ಯೆ ಕಾರಣ ಸಕ್ರಿಯ ರಾಜಕಾರಣದಿಂದ ದೂರವಿದ್ದರು ಎಂದು ತಿಳಿದು ಬಂದಿದೆ. ಕಳೆದ ಏಪ್ರಿಲ್ನಲ್ಲಿ ಅವರು ರಾಜ್ಯಸಭೆಯಿಂದ ನಿವೃತ್ತಿ ಹೊಂದಿದ್ದರು. ಈಗಿನ ಪಾಕಿಸ್ತಾನದ ಪಶ್ಚಿಮ ಪಂಜಾಬ್ನ ಕಹಾನಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡರ ಸೆಪ್ಟೆಂಬರ್ ಇಪ್ಪತ್ತಾರರಂದು ಜನಿಸಿದ manmohansingh ಅವರು ಹತ್ತೊಂಬತ್ತು ನೂರ ನಲವತ್ತೇಳರ ದೇಶ ವಿಭಜನೆಯ ಸಮಯದಲ್ಲಿ ಕುಟುಂಬದ ಜೊತೆ ಭಾರತಕ್ಕೆ ವಲಸೆ ಬಂದಿದ್ದರು. ಆರ್ಥಿಕ ತಜ್ಞರಾಗಿದ್ದ ಅವರು ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ಹತ್ತೊಂಬತ್ತು ನೂರ ಎಂಬತ್ತೈದರವರೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ್ದರು. ಪಿ ವಿ ನರಸಿಂಹರಾವ್ ಸರ್ಕಾರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಹತ್ತೊಂಬತ್ತು ನೂರ ತೊಂಬತ್ತಾರರವರೆಗೆ ಹಣಕಾಸು ಸಚಿವರಾಗಿದ್ದರು. ಭಾರತದ ಆರ್ಥಿಕತೆಯನ್ನು ಉದಾರೀಕರಣಗೊಳಿಸುವ ಮಹತ್ವದ ಸುಧಾರಣೆಯನ್ನು manmohansingh ಅವರು ಜಾರಿಗೆ ತಂದಿದ್ದರು. manmohansingh ಅವರು ಪ್ರಧಾನಿಯಾಗಿದ್ದ ವೇಳೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ, ಮಾಹಿತಿ ಹಕ್ಕು ಕಾಯ್ದೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಮಕ್ಕಳ ಹಕ್ಕು ಕಾಯ್ದೆ ಸೇರಿ ಹಲವಾರು ಮಹತ್ವದ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದರು. ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಮಿಷನ್ ಮತ್ತು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಉಪಕ್ರಮ ಅವರ ಸರ್ಕಾರದ ಅವಧಿಯಲ್ಲೇ ಜಾರಿಗೆ ಬಂದಿದ್ದವು. ಸಿಂಗ್ ಅವರ ವಿದೇಶಾಂಗ ನೀತಿಯಿಂದ ಅಮೆರಿಕ, ಚೀನಾ, ಜಪಾನ್ನಂಥ ದೇಶಗಳೊಂದಿಗೆ ಭಾರತದ ಸಂಬಂಧ ಬಲಗೊಂಡಿತ್ತು. ಭಾರತ ಅಮೆರಿಕ ನಾಗರಿಕ ಪರಮಾಣು ಒಪ್ಪಂದದ ಮಾತುಕತೆಯಲ್ಲಿ ಅವರು ನಿರ್ಣಾಯಕ ಪಾತ್ರ ವಹಿಸಿದ್ದರು. ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ಕಲ್ಯಾಣ ಮತ್ತು ಅಂತಾರಾಷ್ಟ್ರೀಯ ಸಹಕಾರವನ್ನು ಉತ್ತೇಜಿಸಲು ಅವರು ಅನೇಕ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ ನಡೆದ Congress ಸಮಾವೇಶದ ಶತಮಾನೋತ್ಸವ ಅಂಗವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮಗಳಲ್ಲಿ ಶುಕ್ರವಾರ ನಡೆಯಬೇಕಿದ್ದ ಸಮಾರಂಭ ರದ್ದಾಗಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಸುವರ್ಣಸೌಧದಲ್ಲಿ ಗಾಂಧಿ ಪ್ರತಿಮೆ ಅನಾವರಣ ಹಾಗೂ ಬಹಿರಂಗ ಸಭೆ ಶುಕ್ರವಾರ ನಡೆಯಬೇಕಿತ್ತು. manmohansingh ನಿಧನ ಹೊಂದಿದ ಹಿನ್ನೆಲೆ ಎಲ್ಲ ಕಾರ್ಯಕ್ರಮಗಳನ್ನು ರದ್ದು ಮಾಡಿ ಪಕ್ಷದ ನಾಯಕರಾದ Mallikarjunkarge, ಸಂಸದ Rahul gandhi ರಾತ್ರಿಯೇ ದೆಹಲಿಗೆ ತೆರಳಿದ್ದಾರೆ. ಮಾಜಿ ಪ್ರಧಾನಿ manmohansingh ಗೌರವಾರ್ಥವಾಗಿ ಶುಕ್ರವಾರ ರಾಜ್ಯದಲ್ಲಿ ಸರ್ಕಾರಿ ರಜೆ ಘೋಷಣೆ ಮಾಡಲಾಗಿದೆ. ರಾಜ್ಯದಲ್ಲಿ ಏಳು ದಿನಗಳ ಶೋಕಾಚರಣೆ ಘೋಷಿಸಲಾಗಿದೆ. ಜತೆಗೆ ದೇಶದಲ್ಲೂ ಏಳು ದಿನಗಳ ಶೋಕಾಚರಣೆ ಇರಲಿದೆ. manmohansingh ಎರಡು ಸಲ ಭಾರತದ ಪ್ರಧಾನಿಯಾಗಿದ್ದರು. ಆದರೆ ಅವರು ಈ ಅತ್ಯಂತ ಗೌರವಾಸ್ಪದ ಹುದ್ದೆಗಾಗಿ ಎಂದೂ ಲೋಕಸಭಾ ಮತಕ್ಷೇತ್ರ ಮತಕ್ಷೇತ್ರದಿಂದ ಸ್ಪರ್ಧಿಸಲಿಲ್ಲ. ಅವರು ಸಂಸತ್ತಿಗೆ ಪ್ರತಿ ಬಾರಿಯೂ ಪ್ರವೇಶಿಸಿದ್ದು ರಾಜ್ಯಸಭೆಯ ಮೂಲಕ. ಅವರಿಗಿಂತ ಮೊದಲು ಬಂದ ಮತ್ತು ನಂತರ ಬಂದ ಎಲ್ಲ ಪ್ರಧಾನಿಗಳು ಲೋಕಸಭೆ ಸದಸ್ಯರಾಗಿದ್ದವರೇ. manmohansingh ಎಂದೂ ಜನಪ್ರಿಯ ಜನನಾಯಕ ರಾಜಕಾರಣಿಯಾಗಲಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರವರೆಗೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿದ್ದರು. ಎರಡು ಸಾವಿರದ ಏಳರಲ್ಲಿ ಮತ್ತು ಜೂನ್ ಎರಡು ಸಾವಿರದ ಹದಿಮೂರರಲ್ಲಿ ರಾಜ್ಯಸಭೆಗೆ ಪುನರಾಯ್ಕೆಯಾದರು. ನಂತರ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ರಾಜಸ್ಥಾನದಿಂದ ರಾಜ್ಯಸಭೆ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ಭಾರತದ ಹದಿನಾಲ್ಕನೇ ಪ್ರಧಾನಿಯಾಗಿದ್ದವರು ಎರಡು ಸಲ ಈ ಹುದ್ದೆ ಅಲಂಕರಿಸಿದವರು manmohansingh. ದೇಶದ ಸ್ವತಂತ್ರ ಸಮರದಲ್ಲಿ ಸಿಖ್ಖರ ಪಾತ್ರ ದೊಡ್ಡದು. ದೇಶದ ಬಿಡುಗಡೆ ನಂತರ ವಿವಿಧ ಪಕ್ಷಗಳು ಸಿಖ್ಖರನ್ನು ತಮ್ಮ ಬಳಿ ಸೆಳೆಯಲು ಸೆಳೆಯಲು ನೋಡಿದವು. ಇದಕ್ಕೆ ಅವರು ಅಲ್ಪಸಂಖ್ಯಾತರು ಎಂಬುದು ಒಂದು ಮುಖ್ಯ ಕಾರಣ. Congress ಕೂಡ ಈ ಜಾಡು ಹಿಡಿಯಿತು. ಇಂದಿರಾಗಾಂಧಿ ಪ್ರಧಾನಿಯಾಗಿದ್ದಾಗ ಜೈಲ್ ಸಿಂಗ್ ಅವರನ್ನು ರಾಷ್ಟ್ರಪತಿ ಮಾಡಿದ್ದರು. ಸಿಖ್ ಸಮುದಾಯಕ್ಕೆ ಸೇರಿದ manmohansingh ಅವರನ್ನು ಪಿ ವಿ ನರಸಿಂಹರಾವ್ ಬಳಿಕ ಸೋನಿಯಾ Congressನ ಪ್ರಧಾನಿ ಅಭ್ಯರ್ಥಿಯಾಗಿ ಬಿಂಬಿಸಿದರು. Congress ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ದೆಹಲಿಯ ಸಿಖ್ಖರ ಹತ್ಯಾಕಾಂಡದ ಬಳಿಕ ಆ ಸಮುದಾಯದ ನಡುವೆ ಮುಖ ಕಳೆದುಕೊಂಡಿತ್ತು. manmohansingh ಅವರನ್ನು ಮುಂದೊಡ್ಡುವುದರ ಮೂಲಕ ಸಿಖ್ಖರ ವಿಶ್ವಾಸ ಗಳಿಸಲು ಯತ್ನಿಸಿತು. ಇದರೊಂದಿಗೆ ಮನಮೋಹನರ ವಿದ್ಯಾರ್ಹತೆ, ಕೇಂದ್ರ ಅರ್ಥ ಸಚಿವರಾಗಿ ಮಾಡಿದ್ದ ಸಾಧನೆಗಳು ಕೆಲಸ ಮಾಡಿದ್ದವು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರನ್ನು ನಿಭಾಯಿಸುವುದು ಸುಲಭ ಎಂಬುದು ಸೋನಿಯಾಗೆ ತಿಳಿದಿತ್ತು. ಪಿ ವಿ ಎನ್ ರಂತಹ ಚಾಣಾಕ್ಷ ಮತ್ತು ಸೋನಿಯಾ ಬಿಗಿ ಹಿಡಿತಕ್ಕೆ ಸಿಗದ ವ್ಯಕ್ತಿ ಅವರಿಗೆ ಬೇಕಿರಲಿಲ್ಲ. manmohansingh ಅವರು ಅವರು ಎಂದೂ ಪಕ್ಷದ ವಿರುದ್ಧ ಪಿಸುಧ್ವನಿಯಲ್ಲೂ ಮಾತನಾಡಿದವರಲ್ಲ. ಅವರ Congress ಯಾತ್ರೆ ಪ್ರಧಾನಿಯಾಗುವವರೆಗೂ ಬಹಳ ಸುಗಮವಾಗಿತ್ತು. ಅವರನ್ನು ಪಕ್ಷದ ಒಳಗೂ ಕೂಡ ಅಕಾಡೆಮಿಕ್ ವಿದ್ವಾಂಸ, ತಜ್ಞ ಎಂಬಂತೆ ನೋಡಲಾಗುತ್ತಿತ್ತು. ಮುಂದೆ ಪ್ರಧಾನಿಯಾದ ಮೇಲೆ ಪಕ್ಷದ ವರಿಷ್ಠೆ ಸೋನಿಯಾ ಹಾಗೂ ಕೆಲವೊಮ್ಮೆ ಅವರ ಮಗ ರಾಹುಲ್ ಅವರೊಂದಿಗೆ ಹಲವು ಸಲ ಮಾತನಾಡುವ, ಚರ್ಚಿಸುವ ಅವಕಾಶ ಮೇಲಿಂದ ಮೇಲೆ ಮನಮೋಹನರಿಗೆ ಬಂತು. ಆಗಲೂ ಕೂಡ ಅವರಿಗೆ ಆದ ಅವಮಾನ, ಮುಜುಗರವನ್ನು ಮನಮೋಹನ್ ಮೌನವಾಗಿ ನುಂಗಿಕೊಂಡಿದ್ದರು ಎಂದು ತಿಳಿದು ಬಂದಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕೊಪ್ಪಳ ಟೈಮ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತದೆ.